ಹಲೋ ಡಿಯರ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. I am Manu Vaidya, motivational speaker and personality development trainer. After long time ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನನ್ನ ಈ ವಿಡಿಯೋಸನ್ನು ನೋಡುವಂಥವ್ರು ಹಾಗೆ ನನ್ನ ತುಂಬ ಜನ ನಮ್ಮ ಫ್ರೆಂಡ್ಸು ಕೇಳ್ತಾಯಿದ್ರು, ಯಾಕೆ ನಿನ್ನ ವೀಡಿಯೋಸ್ ಬರ್ತಾ ಇಲ್ವಲ್ಲ, ನಿನ್ನ ಪ್ರೇರಣೆ ಚಾನಲ್ಗಳು ಚಾನಲ್ ಯಾಕೆ ಸದ್ದು ಮಾಡ್ತಾ ಇಲ್ಲ ಅಂತ ಕೇಳಿದರು. ಸೊ ನಂದು ಕೆಲವಷ್ಟು ಕಮಿಟ್ಮೆಂಟ್ಸ್ ಇರೋದ್ರಿಂದಾಗಿ ನಾನು ಈ ತುಂಬ ಲಾಂಗ್ ಟೈಮ್ ನಾನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಹತ್ತತ್ರ ಒಂದು ವರ್ಷನೇ ಆಯಿತು ಅನಿಸುತ್ತೆ ನಾನು ವೀಡಿಯೋಸ್ ಮಾಡಿದೆ. ಸೊ ಕಮಿಟ್ಮೆಂಟ್ಸ್ ಮತ್ತೇನೂ ಅಲ್ಲ ಫ್ರೆಂಡ್ಸ್, ನಾನು ಒಂದು ಕಾದಂಬರಿಯನ್ನು ಬರೀತಾ ಇದ್ದೆ. ಆ ಕಾದಂಬರಿ ಕಡೆಯೇ ತುಂಬ ಲಕ್ಷ್ಯ ಇತ್ತು. ಸೊ ಹಾಗಾಗಿ ಈ ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಫೈನಲಿ ನಾನು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡಿದೆ. ಅಂದ್ಕೊಂಡ ಹಾಗೆ ನಾನು ಕಾದಂಬರಿಯನ್ನು ಬರೆದೆ. ಕಾದಂಬರಿಯನ್ನು ಬರೆದಿದ್ದಲ್ಲದೆ ಈಗಾಗಲೇ ಕಾದಂಬರಿ ಪುಸ್ತಕ ಆಗಿ ಪುಸ್ತಕ ಬಿಡುಗಡೆ ಕೂಡ ಆಗಿದೆ. ಅಥರ್ವಣ ಅನ್ನುವಂತಹ ಒಂದು ಕಾದಂಬರಿ. ಇದರೊಳಗಡೆ ಎರಡು ಕಾದಂಬರಿ ಇದೆ, ಒಂದು ಅಥರ್ವಣ, ಇನ್ನೊಂದು ಅಸಂಭವ ಅಂತ. ಈಗಾಗಲೇ ಹಲವಾರು ಜನ ಈ ಪುಸ್ತಕಗಳನ್ನು ಕೊಂಡುಕೊಂಡಿದ್ದಾರೆ. ನಿಮಗೂ ಈ ಒಂದು ಕಾದಂಬರಿ ಬೇಕಾಗಿದ್ದರೆ, ಪುಸ್ತಕ ಬೇಕಾಗಿದ್ದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ನಂಬರನ್ನು ಕೊಟ್ಟಿರ್ತೀನಿ. ದಯವಿಟ್ಟು ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಪುಸ್ತಕವನ್ನು ಖರೀದಿಸಿ, ಓದಿ, ಪ್ರೋತ್ಸಾಹಿಸಿ. ನಿಮ್ಮ ಸಲಹೆಗೆ ಮುಕ್ತವಾದಂಥ ಸ್ವಾಗತ ಇದೆ. ಹಾಗೆ ಇನ್ನೊಂದು ಹೊಚ್ಚ ಹೊಸ ಕಾದಂಬರಿ ನಾನು ಈಗಾಗಲೇ ಬರೀತಾ ಇದ್ದೀನಿ. ಈಗಾಗಲೇ ಎಂಟು ಸಂಚಿಕೆಗಳನ್ನು ಆ ಕಾದಂಬರಿ ಮುಗಿಸಿದೆ. ಅದು ಪ್ರತಿಲಿಪಿಯಲ್ಲಿ ಧಾರಾವಾಹಿಯಾಗಿ ಪ್ರಕಟಗೊಳ್ತಾ ಇದೆ. ಸೊ ಆ ಕಾದಂಬರಿಯನ್ನು ಓದೋದಿಕ್ಕೂ ಆಸಕ್ತಿ ಇರುವಂಥವ್ರಿಗೆ ನಾನು ಪ್ರತಿಲಿಪಿಯ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿಡ್ತೀನಿ. ದಯವಿಟ್ಟು ಆ ಲಿಂಕನ್ನು ನೋಡಿ, ಹೋಗಿ ಓದಿ, ಆ ಲಿಂಕನ್ನು ಒತ್ತಿ ಓದಿ ಪ್ರೋತ್ಸಾಹವನ್ನು ನೀಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಿಮ್ಮ ಪ್ರೋತ್ಸಾಹನೇ ನನಗೆ ನಿಜವಾಗಿ ಪ್ರೇರಣೆ ಆಗಿರುವಂಥ ಪ್ರೇರಣೆ. ಒಬ್ಬ ಬರಹಗಾರನಿಗೆ ಮತ್ತೇನೂ ಬೇಕಾಗಲ್ಲ, ಓದುಗರ ಒಂದು ಪ್ರೋತ್ಸಾಹಕ ನುಡಿನೇ ಸಾಕು ಅಂತ ಮತ್ತು ನಾನು ಬೇರೆ ಹೇಳಬೇಕಾಗಿಲ್ಲ ನಿಮಗೆ. ಸೊ ಹಾಗಾದರೆ ಇನ್ಮೇಲೆ ನನ್ನ ವೀಡಿಯೋಸ್ಗಳು ನಿಮಗೆ ನಿರಂತರವಾಗಿ ಸಿಗ್ತಾ ಇರುತ್ತೆ. ಯಾರಾದರೂ ವೀಡಿಯೋಸನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ನಮಗೆ ನೀವು ಕೊಡುವಂತಹ ಅತಿ ದೊಡ್ಡ ಅತಿ ದೊಡ್ಡ ಒಂದು ಪ್ರೋತ್ಸಾಹ ಅಂತ ನಾನು ತಿಳ್ಕೊತೀನಿ. ಸೊ ಇನ್ಮೇಲೆ ನಿಮಗೆ ಕೇವಲ ಒಂದು ಮೋಟಿವೇಶ್ನಲ್ ಮಾತ್ರ ಅಥವಾ ಪರ್ಸನಾಲಿಟಿ ಡೆವಲಪ್ಮೆಂಟಿಗೆ ಸಂಬಂಧಪಟ್ಟು ಮಾತ್ರ ವೀಡಿಯೋಸ್ ಬರಲ್ಲ, ಜೊತೆಗೆ ಲಾ ಆಫ್ ಅಟ್ರಾಕ್ಷನ್ಗೆ ಸಂಬಂಧಪಟ್ಟ ಹಾಗೆ, ಹೋ ಓಪನೋಪ್ನೋಗೆ ಸಂಬಂಧಪಟ್ಟ ಹಾಗೆ, ಹೀಗೆ ಹಲವಾರು ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ವೀಡಿಯೋಸ್ಗಳನ್ನು ನೀವು ನೋಡ್ತೀರಿ. ಸೊ ಮತ್ತು ನಿಮ್ಮ ಸಲಹೆ ಮೇರೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ರೀತಿಯ ವೀಡಿಯೋಗಳನ್ನು ಕೂಡ ನಾನು ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಹಾಗಾದರೆ ಶುರು ಮಾಡೋಣಲ್ಲ ಇವತ್ತಿನ ವೀಡಿಯೋಸನ್ನು. ನೋಡಿ, ನಮಗೆ ಎಷ್ಟೋ ಸಲ ಹೀಗಾಗಿರುತ್ತೆ. ನೀವು ವಿಚಾರ ಮಾಡಿ, ತುಂಬ ಕೆಲಸ ಮಾಡ್ತೀವಿ ನಾವು, ಹಾರ್ಡ್ ವರ್ಕ್ ಮಾಡ್ತೀವಿ. ಎಷ್ಟೇ ಹಾರ್ಡ್ ವರ್ಕ್ ಮಾಡ್ತಾಯಿದ್ರೂ ಸಹಿತ ನಾವು ಅಂದ್ಕೊಂಡ ಥರ ಸಕ್ಸಸ್ಸನ್ನು ರೀಚ್ ಮಾಡೋಕ್ಕಾಗ್ತಾ ಇಲ್ಲಲ್ಲ.
ನಾನು ನನ್ನ ಬೇರೆ ಫಾಲ್ತು ಟೈಮನ್ನು ಕಳೆಯಲ್ಲ ಅಥವಾ ಸುಮ್ಮನೆ ಏನೋ ಹರಟೆ ಹೊಡ್ಕೊತ ಕೂತ್ಕೊಳ್ಳಲ್ಲ. ನಾನೇನು ಮಾಡ್ತೀನಿ, ಹೆಚ್ಚಿನ ಸಮಯವನ್ನು ಕೆಲಸದಲ್ಲೇ ತೊಡಗಿಸ್ಕೊಂಡಿರ್ತೀನಿ. ಆದಷ್ಟು ಕೆಲಸದಲ್ಲೇ ನಾನು ಮಗ್ನವಾಗಿರ್ತೀನಿ. ಆದರೂ ಸಹಿತ ನಾನು ಅಂದುಕೊಂಡ ಒಂದು ಗುರಿಯನ್ನು ತಲುಪೋಕ್ಕಾಗ್ತಾ ಇಲ್ಲ, ಅಥವಾ ನಾನು ಅಷ್ಟು ಇಷ್ಟು ಹಾರ್ಡ್ ವರ್ಕ್ ಮಾಡ್ತಾಯಿದ್ರೂ ಸಹಿತ ಆ ದೇವರಿಗೆ ನನ್ನ ಮೇಲೆ ಕರುಣೆಯೇ ಇಲ್ಲ, ನನಗೆ ಮತ್ತೆ ಮತ್ತೆ ಕಷ್ಟಗಳೇ ಇದೆ, ಬಟ್ ನಾನು ಸಕ್ಸಸ್ ಆಗೋಕ್ಕಾಗ್ತಾ ಇಲ್ಲ ಅನ್ನುವಂತಹ ಮಾತು ತುಂಬ ಜನ ಹೇಳೋದನ್ನು ನೀವು ಕೇಳಿರ್ತೀರಿ ಅಲ್ವಾ? ಏನಿರ್ಬೋದು ಇದಕ್ಕೆಲ್ಲ ಕಾರಣ? ನೋಡೋಣ. ಇದಕ್ಕೆ ಕಾರಣ ಗೊತ್ತಾಗಬೇಕು ಅಂದರೆ ಒಂದು ಚಿಕ್ಕ ಕಥೆಯನ್ನು ಹೇಳ್ತೀನಿ, ಕೇಳೋಣ ಬನ್ನಿ. ಒಬ್ಬ ನಿರುದ್ಯೋಗಿ, ತುಂಬ ಅವನಿಗೆ ಬಡತನವೂ ಇತ್ತು, ಜೊತೆಗೆ ನಿರುದ್ಯೋಗ ಬೇರೆ. ಉದ್ಯೋಗವನ್ನು ಹುಡ್ಕೊಂಡು ಊರೂರು ಊರೂರು ಅಲಿತಾ ಅಲಿತಾ ಒಬ್ಬ ಶ್ರೀಮಂತನ ಹತ್ರ ಹೋಗ್ತಾನೆ. ಅವ್ರ ಹತ್ರ ಹೋಗಿ ಕೇಳ್ತಾನೆ, ನನಗೊಂದು ಉದ್ಯೋಗ ಬೇಕು, ದಯವಿಟ್ಟು ಒಂದು ಉದ್ಯೋಗ ಕೊಡಿ, ಯಾವುದೇ ರೀತಿ ಇರಲಿ ಉದ್ಯೋಗ, ಒಟ್ಟಿನಲ್ಲಿ ಉದ್ಯೋಗ ಬೇಕು ನನಗೆ ಅಂತ ಹೇಳಿ ಅವನು ಕೇಳ್ತಾನೆ. ಫಸ್ಟಿಗೆ ಶ್ರೀಮಂತ ಏನು ಹೇಳ್ತಾನೆ, ಬೇಡ, ನನ್ನ ಹತ್ರ ಏನಪ್ಪ ಉದ್ಯೋಗ ಇರೋದು, ನನಗೇನು ಉದ್ಯೋಗ ಯಾವುದೂ ಇಲ್ಲ ಸದ್ಯಕ್ಕೆ ಅಂತ ಹೇಳ್ತಾನೆ. ಆದರೂ ಸಹಿತ ಅವನು ಕೇಳಲ್ಲ. ದಯವಿಟ್ಟು ಸರ್ ನನಗೊಂದು ಉದ್ಯೋಗವನ್ನು ಕೊಡಿ, ಕೊಡಿಸಿ, ನನಗೆ ತುಂಬ ಕಷ್ಟ ಇದೆ ಅಂತ ಹೇಳಿ. ಸರಿ ಆಯ್ತಪ್ಪ, ಹಾಗಾದರೆ ಒಂದು ಕೆಲಸ ಮಾಡು, ನನ್ನ ಮನೆ ಹಿಂದ್ಗಡೆ ಒಂದು ದೊಡ್ಡ ಕಾಡಿದೆ, ಅದು ನನ್ನದೇ ಜಾಗ, ನನಗೆ ಆ ಕಾಡನ್ನು ಕ್ಲೀನ್ ಮಾಡಿಸ್ಕೊಂಡು ನನಗೆ ಒಂದು ಅಲ್ಲಿ ಜಾಗ ಖಾಲಿ ಆಗಬೇಕು ಅನ್ನುವಂಥದ್ದು ಹೇಳ್ತಾನೆ. ಕ್ಲೀನ್ ಮಾಡಿಕೊಡು, ತುಂಬ ಕಾ ಮರಗಳು ಬೆಳ್ಕೊಂಡಿದೆ ಅಲ್ಲಿ ಅಂತ. ನೀನು ಒಂದು ಮರವನ್ನು ಕಡಿದ್ರೆ ನಾನು ನಿನಗೆ ನೂರು ನೂರು ರೂಪಾಯಿನ ಕೊಡ್ತೀನಿ, ದಿನಕ್ಕೆ ನೀ ಎಷ್ಟು ಬೇಕಾದರೂ ಮರ ಕಡಿ, ಅದು ನಿನ್ನ ಕೆಪಾಸಿಟಿ, ಅಂದರೆ ಒಂದು ಮರಕ್ಕೆ ನೂರು ರೂಪಾಯಿಯನ್ನು ಕೊಡುವಂತ ನಾನು ಅಂತ ಹೇಳ್ತಾನೆ. ಖುಷಿ ಆಯಿತು ಅವನಿಗೆ, ಅಬ್ಬಾ ಉದ್ಯೋಗ ಅಂತೂ ಸಿಕ್ತಲ್ಲ ಅಂತ ಹೇಳ್ಕೊಂಡು, ಆಯಿತು ಸರಿ ನಾನು ನಾನು ನೋಡ್ಕೋತೀನಿ ಅಂತ ಹೇಳಿ ಅವನು ಖುಷಿಯಿಂದ ಉದ್ಯೋಗಕ್ಕೆ ಸೇರ್ಕೋತಾನೆ. ಮರ ಕಡಿಯೋದಕ್ಕೆ ಏನು ಬೇಕು ಅದನ್ನೆಲ್ಲ ಸಲಕರಣೆಗಳನ್ನೆಲ್ಲ ತಗೊಂಡು ಹೋಗ್ತಾನೆ. ಮರವನ್ನು ಕಡಿಯೋದಕ್ಕೆ ಶುರು ಮಾಡ್ತಾನೆ. ಮೊದಲನೇ ದಿನ ತುಂಬ ಉತ್ಸಾಹ ಇರುತ್ತಲ್ಲ, ಮೊದಲನೇ ದಿನ ಮರವನ್ನು ಕಡಿತಾನೆ ಕಡಿತಾನೆ, ಹತ್ತತ್ರ ಒಂದು ಐವತ್ತಕ್ಕಿಂತ ಐವತ್ತು ಮರಗಳನ್ನು ಕಡಿದು ಬಿಡ್ತಾನೆ. ಒಂದು ಮರಕ್ಕೆ ನೂರು ರೂಪಾಯಿ ಅಲ್ವಾ, ಹತ್ತತ್ರ ಐದು ಸಾವಿರ ರೂಪಾಯಿ ಅವನಿಗೆ ಸಿಗುತ್ತೆ. ಆ ಐದು ಸಾವಿರ ರೂಪಾಯಿ ಖುಷಿಯಿಂದ ತೊಗೊಂಡು ಹೋಗ್ತಾನೆ. ಅಬ್ಬಾ ಎಂಥ ಉದ್ಯೋಗನಲ್ಲಪ್ಪ, ಇನ್ನೂ ಸ್ವಲ್ಪ ಜಾಸ್ತಿ ನಾನು ಟೈಮನ್ನು ಇದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಈಗ ಐದು ಸಾವಿರ ರೂಪಾಯಿ ಸಿಕ್ಕಿದೆ, ನಾಳೆ ಇನ್ನೂ ಆರು ಸಾವಿರ ರೂಪಾಯಿವರೆಗೂ ನಾನು ತೊಗೋಬೋದು ಅಂತ ಒಂದು ವಿಚಾರ ಮಾಡ್ತಾ ಮನೆಗೆ ಹೋಗ್ತಾನೆ ಐದು ಸಾವಿರ ರೂಪಾಯಿಯನ್ನು ತೊಗೊಂಡು. ಸೊ ಮರುದಿನ ಬರ್ತಾನೆ, ಬೇಗ ಬರ್ತಾನೆ, ಮತ್ತೆ ಬೇಗ ಬಂದು ಕೆಲಸವನ್ನು ಶುರು ಮಾಡ್ತಾನೆ. ಮತ್ತು ನೆಕ್ಸ್ಟ್ ಡೇ ಏನು ಮಾಡ್ತಾನೆ, ಅರವತ್ತು ಅರವತ್ತು ಮರವನ್ನು ಕಡಿತಾನೆ. ಮತ್ತು ಜಾಸ್ತಿ ಸಂಬಳ ಸಿಕ್ತಲ್ಲ, ಖುಷಿ ಆಗುತ್ತೆ. ಮತ್ತೆ ಹೋಗ್ತಾನೆ, ಮತ್ತೆ ಮೂರನೇ ದಿವಸನೂ ಹಾಗೆ ಮಾಡ್ತಾನೆ. ಆದಷ್ಟು ತನ್ನ ವಿಶ್ರಾಂತಿ ತೆಗೆದುಕೊಳ್ಳೋದನ್ನು ಕಡಿಮೆ ಮಾಡಿ ಆದಷ್ಟು ಹೆಚ್ಚಿಗೆ ಮರವನ್ನು ಕಡಿಯೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಹೋಗ್ತಾನೆ. ಕಡಿತಾನೆ, ಎಪ್ಪತ್ತು ಮರದವರೆಗೂ ಕಡಿತಾನೆ. ತುಂಬ ಖುಷಿಯಾಗುತ್ತೆ, ತುಂಬ ಜಾಸ್ತಿ ಕಡಿತಾ ಇದ್ದಾನೆ, ಜಾಸ್ತಿ ಅಮೌಂಟ್ ಸಿಗ್ತಾ ಇದೆಯಲ್ಲ, ಅಬ್ಬಾ ಅಂತೂ ನನ್ನ ನಿರುದ್ಯೋಗಕ್ಕೆ ಒಂದು ಪೊಲೀಸ್ ಸ್ಟಾಪ್ ಆಯ್ತಪ್ಪ, ಅಂತೂ ನನಗೆ ತುಂಬ ಹಣ ಕೈಯಲ್ಲಿ ಬರ್ತಾ ಇದೆ ಅಂತ ಖುಷಿ ಪಡ್ತಾನೆ.
ಆಯಿತು, ಮೂರು ದಿನ ಅಂತೂ ಅಂತೂ ಇಂತೂ ಜಾಸ್ತಿ ಜಾಸ್ತಿ ಕಡಿತಾನೆ. ಆದರೆ ಏನು ದುರಾದೃಷ್ಟ ಏನು ಅಂದರೆ ಅವನಿಗೆ ನಾಲ್ಕನೇ ದಿವಸದಿಂದ ಏನಾಗುತ್ತೆ, ಕಡಿಯೋಕ್ಕೆ ಶುರು ಮಾಡ್ತಾನೆ. ಪ್ರತಿದಿನ ಮರ ಕಡಿಯೋದು ಸಂಖ್ಯೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಎಪ್ಪತ್ತಿದ್ದವನು ಅರವತ್ತಕ್ಕೆ, ಐವತ್ತಕ್ಕೆ, ನಲವತ್ತಕ್ಕೆ, ಮೂವತ್ತಕ್ಕೆ, ಹಾಗೆ ಒಂದು ಎಂಟು ದಿನ ಅನ್ನೋದ್ರೊಳಗಡೆ ಅವನು ದಿನಕ್ಕೆ ಐದರಿಂದ ಹತ್ತು ಮರ ಕಡಿಯೋದು ಕಷ್ಟ ಆಗ್ಬಿಡುತ್ತೆ. ಯಾಕೆ ಅಂತ ಅವನಿಗೆ ಆಶ್ಚರ್ಯ ಆಗುತ್ತೆ. ನಾನು ಓವರ್ ಟೈಮ್ ಕೆಲಸ ಮಾಡ್ತೀನಿ, ಜೊತೆಗೆ ನಾನು ವಿಶ್ರಾಂತಿಯನ್ನು ಜಾಸ್ತಿ ತೊಗೊಳ್ತಾ ಇಲ್ಲ. ಹತ್ತು ನಿಮಿಷ ಹದಿನೈದು ನಿಮಿಷದ ವಿಶ್ರಾಂತಿ ತೊಗೋತೀನಿ, ಮತ್ತೆ ಕೆಲಸವನ್ನು ಶುರು ಮಾಡಿಬಿಡ್ತೀನಿ. ಊಟ ತಿಂಡಿಗೆ ಅಂತ ಜಾಸ್ತಿ ಟೈಮ್ ವೇಸ್ಟ್ ಮಾಡ್ತಾ ಇಲ್ಲ. ಆದರೂ ಯಾಕೆ ನನ್ನ ಹತ್ರ ಆಗ್ತಾ ಇಲ್ಲ? ಮೊದಲನೇ ದಿವಸ ನಾನು ಭಾಳ ಎಪ್ಪತ್ತು ಮರದವರೆಗೆ ಕಡಿಯುವಂಥ ಸಾಮರ್ಥ್ಯ ಇದ್ದವನು ನಾನು, ಈಗ ಯಾಕೆ ಹತ್ತು ಮರ ಕಡಿಯೋದು ಕಷ್ಟ ಆಗ್ತಾ ಇದೆ ಅಂತ ಅವನು ಸೋತ ಮುಖ ಇಟ್ಕೊಂಡು ಆ ಶ್ರೀಮಂತನ ಹತ್ರ ಬರ್ತಾನೆ. ಶ್ರೀಮಂತ ಕೇಳ್ತಾನೆ, ಯಾಕೆ ಏನಾಯಿತು ಅಂತ. ಅವನು ಹೇಳ್ತಾನೆ, ಹೀಗೀಗ ಆಯ್ತಪ್ಪ, ಏನು ಮಾಡೋದು ಅಂತ. ಆವಾಗ ಶ್ರೀಮಂತ ಒಂದು ಕ್ಷಣ ಸುಮ್ಮನಿರ್ತಾನೆ. ಆಮೇಲೆ ಒಂದು ಮಗಳನ್ನ ಕೇಳ್ತಾನೆ, ಅಲ್ಲ ನೀ ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀಯಪ್ಪ, ಹೌದು ನನಗೆ ಗೊತ್ತು, ನಿನ್ನ ಕೆಲಸವನ್ನು ನೋಡ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತೀಯ, ಎಲ್ಲೂ ಸೋಂಬೇರಿತನ ತೋರಿಸಲ್ಲ, ಎಲ್ಲ ನಿಜ. ಆದರೆ ಸ್ವಲ್ಪ ಕೆಲಸ ಮಾಡೋದಂದರೆ ಸುಮ್ಮನೆ ಕತ್ತೆ ಥರ ಕೆಲಸ ಮಾಡೋದಲ್ಲ, ಸ್ವಲ್ಪ ಬುದ್ಧಿಯನ್ನು ಉಪಯೋಗಿಸ್ಬೇಕಲ್ವ ಅಂತ ಹೇಳ್ತಾನೆ. ಅವನಿಗೆ ಆಶ್ಚರ್ಯ ಆಗುತ್ತೆ. ಕೇಳ್ತಾನೆ, ಆ ನಿರುದ್ಯೋಗಿ ಕೇಳ್ತಾನೆ, ನಾನು ಏನು ಅಂಥದ್ದು ಏನು ಮಾಡಿದ್ದೀನಿ, ನಾನು ಬುದ್ಧಿವಂತಿಕೆಯಿಂದನೇ ಮಾಡ್ತಾ ಇದ್ದೇನಲ್ಲ ಅಂತ. ಆದರೆ ಅವನು ಹೇಳ್ತಾನೆ, ಶ್ರೀಮಂತ, ನಿಂಗೆ ಅರ್ಥ ಆಗಿಲ್ಲ, ನಿನ್ನ ಕೊಡ್ಲಿಯನ್ನು ನೋಡು ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಕೊಡ್ಲಿ ನೋಡ್ತಾನೆ. ಆ ಕೊಡ್ಲಿ ಶಾರ್ಪ್ನೆಸ್ ಕಳ್ಕೊಂಡ್ಬಿಟ್ಟಿರುತ್ತೆ. ಶಾರ್ಪ್ನೆಸ್ ಇಲ್ದಿರೋ ಕೊಡ್ಲಿಲಿ ಎಷ್ಟು ಮರ ಕಡಿಯೋಕ್ಕೆ ಸಾಧ್ಯ ಆಗತ್ತಾ? ಸಾಧ್ಯ ಇಲ್ಲ ತಾನೆ. ಅವಾಗ ಅವನಿಗೆ ಅರ್ಥ ಆಗುತ್ತೆ. ಕೊಡ್ಲಿಯನ್ನು ಶಾರ್ಪ್ ಮಾಡಿಕೊಂಡು ಅದನ್ನ ಸಾಣೆ ಹಿಡಿದು ಆಮೇಲೆ ಮರ ಕಡಿಯೋಕ್ಕೆ ಶುರು ಮಾಡ್ತಾನೆ, ಜಾಸ್ತಿ ಮರ ಕಡಿತಾನೆ. ಇದು ಕತೆ. ಅಂದರೆ ಇದರಲ್ಲಿ ನಾವು ತಿಳ್ಕೊಳ್ಳುವಂಥದ್ದು ಏನಿದೆ ಗೊತ್ತಾ? ನಾವು ಮುಖ್ಯವಾಗಿ ತಿಳಿಯುವಂಥದ್ದು, ಕೆಲಸ ಮಾಡ್ತೀವಿ, ಆದರೆ ನಾವು ಅದು ಬುದ್ಧಿಯನ್ನು ಜಾಸ್ತಿ ಉಪಯೋಗಿಸಲ್ಲ. ಯಾರೋ ಒಂದು ಕೆಲಸವನ್ನು ಹೇಳ್ಕೊಟ್ಟಿದ್ದಾರೆ, ಹಾಂ ಹೀಗೆ ಮಾಡಬೇಕು, ಹಾಂ ಆಗಷ್ಟೇ ಮಾಡ್ತಾ ಹೋಗ್ತೀವಿ, ಬರೀ ಒಂದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಹೋಗ್ತೀವಿ. ಬೇರೆಯವ್ರಿಗಿಂತ ಎಕ್ಸ್ಟ್ರಾಆರ್ಡಿನರಿಯಾಗಿ ನಾವು ಮಾಡಬೇಕು ಅಂತ ಹೋಗಲ್ಲ. ನಮ್ಮ ಬುದ್ಧಿನೂ ಆ ಕೊಡ್ಲಿ ಥರನೇ, ಅದನ್ನು ಸರಿಯಾಗಿ ಉಪಯೋಗಿಸದೆ ಬಿಟ್ಟಾಗ ಅದು, ಅಥವಾ ಅದನ್ನು ನಾವು ಒಂದೇ ರೀತಿಯಲ್ಲಿ ಒಂದೇ ದಾರಿಯಲ್ಲಿ ತಗೊಂಡು ಹೋಗ್ತಾ ಹೋದರೆ ಏನಾಗುತ್ತೆ ಹೇಳಿ, ಆ ಬುದ್ಧಿಗೂ ತುಕ್ಕಿಡಿಯುತ್ತೆ. ಸೊ ಆ ಬುದ್ಧಿಯನ್ನು ನಾವು ಆವಾಗ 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 ಕೊಡ್ಲಿ ಥರ ನಾವು ಶಾರ್ಪ್ ಮಾಡ್ತಾನೆ ಇರಬೇಕಾಗತ್ತೆ. ಅದನ್ನೇ ನಾವು ಏನಂತ ಕರಿತೀವಿ? Smart work ಅಂತ ಹೇಳ್ತೀವಿ. ಈಗ ಒಬ್ಬರು ಮಾಡುವಂಥ ಕೆಲಸವನ್ನೇ, ಅದೇ ಕೆಲಸವನ್ನೇ ನಾವು ಎಕ್ಸ್ಟ್ರಾ ಆರ್ಡಿನರಿಯಾಗಿ ಮಾಡಿದ್ರೆ ಆವಾಗ ನಿಮಗೊಂದು ಬೆಲೆ ಬರುತ್ತೆ, ನಿಮಗೆ ಯಶಸ್ಸು ಬೇಗ ಸಿಗ್ತಾ ಹೋಗುತ್ತೆ. ಸೊ ನಾವು ಅವು ನೋಡ್ತಾ ಹೋಗಬೇಕು, ಹೌದಪ್ಪ ಈ ಕೆಲಸವನ್ನು ಇವತ್ತು ಹೀಗೆ ಮಾಡಿದೆ, ನಾಳೆ ಇನ್ನು ಯಾವ ಥರ ಹೇಗೆ ಮಾಡ್ಬೋದು, ಅವನು ಆ ಕೆಲಸವನ್ನು ಒಂದು ತಾಸು ತೊಗೊತಾನೆ ಮಾಡೋದಕ್ಕೆ, ನಾನು ಅರ್ಧ ಗಂಟೆಯಲ್ಲಿ ಮುಗಿಸೋದು ಹೇಗೆ, ಅದನ್ನು ಅರ್ಧ ಗಂಟೆಯಲ್ಲಿ ಸುಮ್ಮನೆ ಏನೋ ಒಂದು ರೀತಿಯಲ್ಲಿ ಮುಗಿಸೋದಲ್ಲ, ಅದನ್ನು ಎಕ್ಸ್ಟ್ರಾ ಆರ್ಡಿನರಿಯಾಗಿ ಹೇಗೆ ಮುಗಿಸ್ಬೋದು. ಹೀಗೆ ನಾವು ಕ್ರಿಯೇಟಿವ್ ಆಗಿ ವಿಚಾರ ಮಾಡಿದಾಗ, ನಮ್ಮ ಕ್ರಿಯೇಟಿವಿಟಿ ಹಾಗೆ ನಮ್ಮ ಬುದ್ಧಿಯನ್ನು ಉಪಯೋಗಿಸಿ ನಾವು ಕೆಲಸ ಮಾಡಿದಾಗ ಏನಾಗುತ್ತೆ, ನಾವು ಬೇಗ ಸಕ್ಸಸ್ಸನ್ನು ಪಡಿತೀವಿ. ಇಲ್ಲಾಂದರೆ ಆ ಮರ ಕಡಿಯೋ ಥರನೇ ನಾವು ಮರ ಸುಮ್ಮನೆ ಕಡಿತಾ ಇರ್ತೀವಿ. ಕೊಡ್ಲಿ ಇದಾಗಿದ್ದು ಶಾರ್ಪ್ನೆಸ್ ಕಳ್ಕೊಂಡಿದ್ದೇ ಗೊತ್ತಾಗಲ್ಲ. ಸೊ ಹಾಗಾಗಿ ನಮ್ಮದು ಬುದ್ಧಿಯನ್ನು ಶಾರ್ಪ್ನೆಸ್ ಕಳ್ಕೊಳ್ಳೋದು ಬಿಡಬಾರ್ದು. ನಮ್ಮ ಬುದ್ಧಿ ಎಂಬ ಕೊಡಲಿಯನ್ನು ಅವಾಗವಾಗ ಶಾರ್ಪ್ ಮಾಡ್ತಾನೇ ಇರಬೇಕಾಗತ್ತೆ. ಅವಾಗ ಏನಾಗುತ್ತೆ, ನಮಗೆ ಯಶಸ್ಸು ಖಂಡಿತ ಸಿಕ್ಕೇ ಸಿಗತ್ತೆ. ಏನಂತೀರ ಫ್ರೆಂಡ್ಸ್?